ಇಪಿಎಫ್ ವರ್ಗಾವಣೆ ಈಗ ಇನ್ನೂ ಸುಲಭ, ಹೊಸ ನಿಯಮ ಜಾರಿಗೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO ಸದಸ್ಯರಿಗಾಗಿ ಹೊಸ ನಿಯಮ ಜಾರಿಯಾಗಿದ್ದು, ಈಗ ಸದಸ್ಯರು ವೈಯಕ್ತಿಕ ವಿವರಗಳನ್ನು ಬದಲಾಯಿಸುವುದನ್ನು ಸುಲಭವಾಗಿಸಿದೆ. ಉದ್ಯೋಗ ನೀಡಿದ ಕಂಪನಿಯ ಹಸ್ತಕ್ಷೇಪವಿಲ್ಲದೆ ಆನ್ಲೈನ್ನಲ್ಲಿ ಇಪಿಎಫ್ ಅನ್ನು ವರ್ಗಾಯಿಸಲು ಅವಕಾಶ ನೀಡಲಾಗಿದೆ. EPFO ಸಂಸ್ಥೆಯ 7.6 ಕೋಟಿಗೂ ಹೆಚ್ಚು ಸದಸ್ಯರ ಈಗ ತಮ್ಮ ಹೆಸರು, ಜನ್ಮದಿನಾಂಕ ಸೇರಿದಂತೆ ಹಲವು ವೈಯಕ್ತಿಕ ವಿವರಗಳನ್ನು ಪರಿಶೀಲನೆ ಅಥವಾ EPFO ಅನುಮೋದನೆ ಇಲ್ಲದೆ ಆನ್ಲೈನ್ನಲ್ಲಿ ಬದಲಾಯಿಸಬಹುದಾಗಿದೆ. ಶನಿವಾರದಿಂದ ಈ ಹೊಸ ಸೌಲಭ್ಯ ಜಾರಿಗೆ ಬಂದಿದೆ. ಇಕೆವೈಸಿ ಇಪಿಎಫ್ ಖಾತೆಗಳನ್ನು ಹೊಂದಿರುವ ನೌಕರರ EPFO ಸದಸ್ಯರು ತಮ್ಮ ಇಪಿಎಫ್ ವರ್ಗಾವಣೆ ಹಕ್ಕುಗಳನ್ನು ಆಧಾರ್ OTP ಮೂಲಕ ಆನ್ಲೈನ್ನಲ್ಲಿ ನೇರವಾಗಿ ತಾವು ಕೆಲಸ ಮಾಡುವ ಅಥವಾ ಮಾಡಿದ ಕಂಪನಿಯ ಹಸ್ತಕ್ಷೇಪದ ಅಗತ್ಯವಿಲ್ಲದೆ ಸಲ್ಲಿಸಲು ಕೂಡ ಅವಕಾಶವಿರುತ್ತದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವೀಯ ಶನಿವಾರ ಎರಡು ಹೊಸ ಸೇವೆಗಳನ್ನು ಪರಿಚಯಿಸಿದ್ದಾರೆ. ಸದಸ್ಯರು ಸಲ್ಲಿಸುವ ಸುಮಾರು 27% ದೂರುಗಳು ಸದಸ್ಯರ ವೈಯಕ್ತಿಕ ವಿವರ ಮತ್ತು ಕೆವೈಸಿಗೆ ಸಮಸ್ಯೆ ಸಂಬಂಧಿಸಿದಾಗಿದ್ದು, ಹೊಸ ನಿಯಮ ಜಾರಿಗೆ ಬಂದ ನಂತರ ಸಮಸ್ಯೆ ಕಡಿಮೆಯಾಗಬಹುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕೆಲಸ ನೀಡುವ ಕಂಪನಿಗಳ ಹೊರೆ ಕೂಡ ಕಡಿಮೆಯಾಗಲಿದೆ ಎಂದು ಹೇಳಿದ್ದಾರೆ. ವೈಯಕ್ತಿಕ ವಿವರ ಬದಲಾವಣೆ ಸುಲಭವಾಗಿದೆ. ಇನ್ನು ಮುಂದೆ EPFO ಪೋರ್ಟಲ್ನಲ್ಲಿ ತಿದ್ದುಪಡಿ ಪ್ರಕ್ರಿಯೆಯನ್ನು ಸರಳವಾಗಿಸಿದೆ. ಖಾತೆದಾರರು ತಮ್ಮ ಹೆಸರು, ಜನ್ಮದಿನಾಂಕ, ಲಿಂಗ, ರಾಷ್ಟ್ರೀಯತೆ, ತಂದೆ ತಾಯಿ ಹೆಸರು, ವಿವಾಹ, ಸಂಗಾತಿ ಹೆಸರು, ಸೇರ್ಪಡೆ ದಿನಾಂಕ ಮತ್ತು ಮುಕ್ತಾಯದ ದಿನಾಂಕದಂತಹ ವೈಯಕ್ತಿಕ ವಿವರಗಳ ಸಾಮಾನ್ಯ ತಪ್ಪುಗಳನ್ನು ಕೆಲಸ ಮಾಡುವ ಕಂಪನಿಯ ಪರಿಶೀಲನೆ ಅಥವಾ EPFO ಅನುಮೋದನೆ ಇಲ್ಲದೆ ಸರಿಪಡಿಸಲು ಉದ್ಯೋಗಿಗಳು ಅವಕಾಶ ಹೊಂದಿರುತ್ತಾರೆ. ಅಕ್ಟೋಬರ್ 1, 2017ರ ಬಳಿಕ ಆಧಾರ್ ಲಿಂಕ್ ಕಡ್ಡಾಯಗೊಳಿಸಿದ ಬಳಿಕ UAN ಪಡೆದಿರುವ ಸದಸ್ಯರಿಗೆ ಈ ಸೌಲಭ್ಯ ಲಭ್ಯವಿರುತ್ತದೆ. ಅಕ್ಟೋಬರ್ 1, 2017ರ ಮೊದಲು UAN ಪಡೆದಿದ್ದರೆ ಕಂಪನಿಗಳು EPFO ಅನುಮೋದನೆ ಇಲ್ಲದೆ ವಿವರಗಳನ್ನು ಸರಿ ಮಾಡಬಹುದು. ಆಧಾರ್ ಸಂಖ್ಯೆ ಜೊತೆ UAN link ಮಾಡದಿದ್ದರೆ ಮಾತ್ರ ಯಾವುದೇ ತಿದ್ದುಪಡಿಯನ್ನು ಭೌತಿಕವಾಗಿ ಉದ್ಯೋಗದಾತರಿಗೆ ಸಲ್ಲಿಸಬೇಕಾಗುತ್ತದೆ. ಪರಿಶೀಲನೆ ಬಳಿಕ ಅನುಮೋದನೆಗಾಗಿ EPFOಗೆ ಸಲ್ಲಿಸಬೇಕಾಗುತ್ತದೆ. ಉದ್ಯೋಗಕ್ಕೆ ಸೇರುವ ಸಮಯದಲ್ಲಿ UAN ನೋಂದಣಿಯನ್ನು ಕಂಪನಿಗಳು ಮಾಡುತ್ತವೆ. ಅನೇಕ ಉದ್ಯೋಗಿಗಳ ನೋಂದಣಿ ಸಮಯದಲ್ಲಿ ವೈಯಕ್ತಿಕ ಮಾಹಿತಿಗಳನ್ನು ಕೆಲವು ತಪ್ಪುಗಳು ಆಗಿರುತ್ತವೆ. ಈ ತಪ್ಪುಗಳನ್ನು ಸರಿಪಡಿಸಲು ಅಗತ್ಯ ದಾಖಲೆಗಳ ಜೊತೆ ಆನ್ಲೈನ್ನಲ್ಲಿ ಮನವಿ ಮಾಡಬೇಕಿತ್ತು. ಬದಲಾವಣೆ ಮಾಡಲು ಮೊದಲು ಮನವಿಯನ್ನು ಕಂಪನಿಗಳು ಪರಿಶೀಲನೆ ಮಾಡಬೇಕು. ನಂತರ ಅನುಮೋದನೆಗಾಗಿ EPFOಗೆ ರವಾನಿಸಬೇಕಿತ್ತು. ಇದನ್ನು ಜಂಟಿ ಘೋಷಣೆ ಎಂದು ಕರೆಯಲಾಗುತ್ತಿತ್ತು. EPFOಗೆ ದಿನನಿತ್ಯ ಸಾವಿರಾರು ತಿದ್ದುಪಡಿ ಮನವಿಗಳು ಬರುತ್ತಿದ್ದವು. ಈಗ ಈ ಸಮಸ್ಯೆಯನ್ನು ಸರಿಪಡಿಸುವ ಸಲುವಾಗಿ ಹೊಸ ನಿಯಮ ಜಾರಿ ಮಾಡಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.